ಎಲ್ರಿಗೂ ನಮಸ್ಕಾರ. ಸೊ ಇದು ನಮ್ಮ Kanakpura road ವಸಂತನಗರದಲ್ಲಿರುವ ISKCON ದೇವಸ್ಥಾನ. ಸೊ ಇದು ಎಲ್ಲಿ ಬರುತ್ತೆ ಅಂತ ಹೇಳಿದರೆ, ನೀವು ಏನು ಕೋಣನಕುಂಟೆ ಕ್ರಾಸ್ ಏನಿದೆ, ಕೋಣನಕುಂಟೆ ಕ್ರಾಸಿಂದ ಒಂದು ಎರಡು ಎರಡು ಕಿಲೋಮೀಟ್ರ್ ಒಳಗಡೆನೆ ಬರುತ್ತೆ. ಈ ಕೋಣನಕುಂಟೆ ಕ್ರಾಸಿಂದ ಕೆಳಗಡೆ ನೀವು ಉತ್ತರಹಳ್ಳಿ ಕಡೆ ಹೋಗಿ ಡೆಡ್ ಎಂಡಲ್ಲಿ ಮತ್ತೆ ನೀವು ಲೆಫ್ಟಿಗೆ ತಗೊಂಡು ಈ ನಮ್ಮ ಸಿಟಿ ಇಂಜಿನಿಯರಿಂಗ್ ಏನಿದೆ ಅಲ್ಲೇ, ಅಲ್ಲಿಗೆ ಹೋದರೆ ನಿಮ್ಗೆ ಅಲ್ಲಿ ಹತ್ರ ಆಗುತ್ತೆ, ಆ ನಿಯರ್ ಇದೆ. ಬನ್ನಿ ಹೋಗಿ ದೇವಸ್ಥಾನ ನೋಡ್ಕೊಬರೋಣ, ಹೆಚ್ಚಿಗೆ ಏನು ಮಾತಾಡಲ್ಲ. ಇಲ್ಲಿ ದೇವಸ್ಥಾನದ ಟೈಮಿಂಗು ಬೇರೆ ಬೇರೆ ಇರುತ್ತೆ. ನೀವು ದೇವಸ್ಥಾನದ ಟೈಮಿಂಗ್ ಬಗ್ಗೆ ತಿಳ್ಕೋಬೇಕು ಅಂತ ಹೇಳಿದ್ರೆ ಅವ್ರದ್ದೇ website ಇದೆ. ವೆಬ್ಸೈಟಲ್ಲಿ ನೋಡಿದ್ರೆ ನಿಮಗೆ ಟೈಮಿಂಗ್ ಬಗ್ಗೆ ತಿಳಿಯುತ್ತೆ. ನಿಮಗೆಲ್ಲ ತಿಳಿದಿರೋ ಹಾಗೆ ಈ ISKCON ಸಂಸ್ಥೆಯ ಎರಡು ದೇವಸ್ಥಾನಗಳಿದೆ. ಒಂದು ನಂದಿನಿ ಲೇಔಟಲ್ಲಿರೋದು, ಇದು ಹೊಸದಾಗಿ ಇತ್ತೀಚೆಗೆ ಒಂದು ಏಳು ಎಂಟು ವರ್ಷಗಳ ಹಿಂದೆ ಏನು ಓಪನ್ ಆಗಿದೆ, ಇನ್ನೂ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ. ಸೊ ಇದನ್ನು ವೈಕುಂಠಗಿರಿ ಅಂತ ಕರೀತಾರೆ. ಸೊ ಇದು ಮತ್ತೊಂದು ISKCON ಅವರ ಹೊಸ ದೇವಾಲಯ ಬೆಂಗಳೂರಿನಲ್ಲಿ. ಬನ್ನಿ ಹೋಗಿ ದರ್ಶನ ಮಾಡಿ ಬರೋಣ.